ನಮಸ್ತೆ ಎಲ್ಲರಿಗೂ, Fast adige Mane ಚಾನಲ್ಗೆ ಸ್ವಾಗತ. ಎಲ್ಲ ಹೆಂಗದಿರಿ? ಎಲ್ಲ ಮ ಆರಾಮದಿರಿ ಅಂತ ಅನ್ಕೋತಾ ಇದ್ದೀನಿ. ನೀವು ಕೂಡ ಈ ಥರ ಫಿಶ್ ಫ್ರೈ ಮಾಡಬೇಕಾ? ಹಾಗಿದ್ರೆ ಬನ್ನಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಇವಾಗ ನಾನು ಅರ್ಧ ಕೆ ಜಿ ಮೀನು ತಂದಿದ್ದೀನಿ. ಇವತ್ತು ಅರ್ಧ ಕೆ ಜಿ ಮೀನು ತಂದಿದ್ದೀನಿ. ಫಸ್ಟಿಗೆ ಅದನ್ನು ತೊಳ್ಕೊಬೇಕು ನೀಟಾಗಿ, ಎಲ್ಲ ತೊಳೆದಿಟ್ಟು ತೊಳೆದ ಮೇಲೆ ಅದಕ್ಕೆ ಉಪ್ಪು ಹಾಕೋಬೇಕು. ಉಪ್ಪು ನಿಂಬೆಹಣ್ಣು ಸೇರಿಸ್ಬಿಟ್ಟು ನಾನು ಅದನ್ನು ಇಡ್ತೀನಿ. ಸ್ವಲ್ಪ ಮಸಾಲೆ ಕಲಸೋವರೆಗೂ ಉಪ್ಪು ನಿಂಬೆಹಣ್ಣು ಹಾಕಿಬಿಟ್ಟು ಒಂದು ಕಡೆ ಸೈಡಿಗೆ ಇಡ್ತೀನಿ. ಯಾಕಂದರೆ ಅದು ಉಪ್ಪೆಲ್ಲ ಹಿಡಿತೈತಿ. ಆಮೇಲೆ ಹುಳಿ ಜಾಸ್ತಿ ಆಯ್ತಪ್ಪ ಅಂತಂದ್ರೆ ಶೈ ಇರುತ್ತೆ, ತಿನ್ನಕ್ಕೆ ಚಲೋ ಆಗುತ್ತೆ ಅಂದ್ಬಿಟ್ಟು ನಿಂಬೆಹಣ್ಣು ಉಪ್ಪು ಸೇರಿಸಿ ಒಂದು ಕಡೆ ಸೈಡಿಗೆ ಇಟ್ಬಿಡ್ತೀನಿ ನಾನು. ಫಸ್ಟಿಗೆ ಮಾಡೋ ಕೆಲಸನೇ ಅದನ್ನೇ. ತಂದಮೇಲೆ ಎಲ್ಲ ನೀಟಾಗಿ ಅದನ್ನು ಮೀನನ್ನ ಸರಿಯಾಗಿ ತೊಳ್ಕೊಬೇಕು. ಗಲೀಜಿರ್ತೈತಿ, ಹಾಗಾಗಿ ಸ್ವಚ್ಛಗೆ ಎರಡು ಮೂರು ಸರಿ ತೊಳೆದ್ಬಿಟ್ಟು ಆಮೇಲಿಂದ ಅದಕ್ಕೆ ಫಸ್ಟಿಗೆ ಉಪ್ಪು ನಿಂಬೆಹಣ್ಣು ಸೇರಿಸಿ ಇಟ್ಬಿಟ್ರೆ ಅದು ಸರಿಯಾಗಿ ಹಿಡ್ಕೊಳ್ಳಿ ಅಂತ ಹೇಳಿ ಆ ಥರ ಮಾಡಿ ನಾನು ಇಡ್ತೀನಿ. ಒಂದು ಹತ್ತು ನಿಮಿಷ ಇಡ್ತೀನಿ. ಆಮೇಲಿಂದ ಅದಕ್ಕೆ ಮಸಾಲೆ ಕಲಸ್ಕೊಂಡು ಕಲಸ್ಕೊಳ್ಳೋ ಅಷ್ಟರಲ್ಲಿ ಅದು ಉಪ್ಪನ್ನು ಹೀರ್ಕೊಂಡಿರುತ್ತೆ, ನಿಂಬೆಹಣ್ಣು ಕೂಡ ಹೀರ್ಕೊಂಡಿರುತ್ತೆ. ನಾವು ಒಳಗಡೆ ಎಲ್ಲ ಹೋಯಿತು ಅಂದ್ರೆ ನಮಗೂ ಕೂಡ ತಿನ್ನಕ್ಕೆ ರುಚಿ ಬರುತ್ತೆ. ಹಾಗಾಗಿ ಫಸ್ಟಿಗೆ ಕಲಸಿಡ್ತೀನಿ ನಾನು. ಇವಾಗ ನೋಡಿರಿ ಮಸಾಲೆನ ಹಾಕೋತಾ ಇದ್ದೀನಿ. ಒಂದೊಂದಾಗಿ ಮಸಾಲೆ ಹಾಕೋದನ್ನು ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ಅಂಗಡಿಯಿಂದ ತಂದಿದ್ದು ಫಿಶ್ ಫ್ರೈ ಮಸಾಲ ಹಾಕಿದ್ದೀನಿ ನೋಡಿರಿ ಇವಾಗ. ಆಮೇಲಿಂದ ಗರಂ ಮಸಾಲ, ಅರ್ಶಿಣ ಪುಡಿ, ಸ್ವಲ್ಪ ಅಚ್ಕಾರದ ಪುಡಿ, ಅಂದ್ರೆ ಬಂಗಿ ಪುಡಿ ಅಂತೀವಲ್ಲ ಅದು, ಅಚ್ಕಾರದ ಪುಡಿ, ಕೆಂಪು ಮೆಣಸಿನ್ಕಾಯಿ ಪುಡಿ ಹಾಕಿದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೋಬೇಕು. ಆಮೇಲಿಂದ ಫಿಶ್ ಫ್ರೈದು ಅಂಗಡಿಯಿಂದ ಪುಡಿ ತಂದಿದ್ದೆ. ಆಮೇಲೆ ಧನಿಯಾ ಪೌಡ್ರು, ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೋತೀನಿ. ಆಮೇಲಿಂದ ಕರಿಮೆಣಸು ಕಾಳು ಪುಡಿ ಸ್ವಲ್ಪ ಹಾಕ್ಕೋತೀನಿ. ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ ನೋಡಿರಿ ಇವಾಗ. ಎಲ್ಲ ಮಸಾಲೆನ ಹಾಕಿಬಿಟ್ಟು ಆಮೇಲೆ ಕಲಸೋದು. ಕಲಸಿ ಇಟ್ಟು ನೀಟಾಗಿ ಸವರ್ಬಿಟ್ರೆ ಫಿಶ್ ಫ್ರೈ ತುಂಬ ಚೆಂದ ರೆಡಿ ಆಗುತ್ತೆ ನೋಡಿರಿ. ನಾನು ಒಂದು ಮೊಟ್ಟೆ ಹಾಕ್ಕೋತಾ ಇದ್ದೀನಿ ಇವಾಗ. ಒಂದು ಮೊಟ್ಟೆ ಹಾಕಿಬಿಟ್ಟು ಕಲಿಸ್ತೀನಿ. ನಿಂಬೆಹಣ್ಣು ಹಾಕ್ಬಿಟ್ಟು ಕಲಿಸ್ಬೋದು. ಕೆಲವೊಬ್ರು ನೀರು ಹಾಕ್ತಾರೆ, ನೀರು ಹಾಕಿದ್ರೆ ಅಷ್ಟು ಸರಿ ಇರಲ್ಲ, ಹಿಡಿಯಲ್ಲ. ಅದಕ್ಕೆ ನಾನೇನು ಮಾಡ್ತೀನಿ, ಮಸಾಲೆ ಎಲ್ಲ ಚೆಂದಾಗಿ ಮೀನು ಹಿಡಿಬೇಕು ಅಂತಂತಂದ್ರೆ ಒಂದು ಮೊಟ್ಟೆ ಹಾಕಬೇಕು. ಒಂದು ತತ್ತಿ ಹಾಕ್ತೇವೆ, ಕಲಿಸ್ಬಿಟ್ಟು ಹಾಕ್ದೇವು ಅಂದ್ರೆ ಎಲ್ಲ ಮಸಾಲೆ ಎಲ್ಲ ಎಣ್ಣೆಯಾಗ ಬಿಡೋದಿಲ್ಲ ತಳಕೆ. ನಾ ಏನು ಮಾಡ್ತೀನಿ, ಒಂದು ತತ್ತಿ ಹಾಕಿಬಿಟ್ಟು ಮೀನು ಫ್ರೈ ಮಾಡ್ತೀನಿ. ನೀರು ಹಾಕಿನೂ ಕೂಡ ಮಾಡಿ ನೋಡಿದ್ದೀನಿ ನಾನು, ಅದರ ಮಸಾಲೆ ಎಲ್ಲ ಬಿಡುತ್ತದು, ಹಿಡಿಯಲ್ಲ ಸರಿಯಾಗಿ, ಎಲ್ಲ ಆ ತವೆಯಲ್ಲೇ ಉಳಿದು ಬಿಡುತ್ತೆ. ಹಾಗಾಗಿ ಆಮೇಲೆ ಬರೀ ಫಿಶ್ ಫಿಶ್ ಮಾತ್ರ ಉಳ್ದಿರುತ್ತೆ, ತಿನ್ನೋಕೆ ಸರಿ ಅನಿಸಲ್ಲ. ಹಾಗಾಗಿ ಅದಕ್ಕೆ ನಾನೇನು ಮಾಡ್ತೀನಿ, ಒಂದು ತತ್ತಿಯನ್ನು ಒಡೆದು ಹಾಕೋತೀನಿ. ತತ್ತಿಯನ್ನು ಒಡೆದು ಹಾಕೊಂಡು ನಾವು ಮಾಡಿದೆವಪ್ಪ ಅಂತಂದ್ರೆ ಎಲ್ಲ ಮಸಾಲೆ ಅಲ್ಲೇ ಮೀನು ಹತ್ ಹಿಡ್ಕೊಂಡಿರುತ್ತೆ. ಹಾಗಾಗಿ ತಿನ್ನೋಕ್ಕೂ ಕೂಡ ತುಂಬ ಟೇಸ್ಟ್ ಇರುತ್ತೆ. ನಾವು ಹಾಕಿರೋಂಥ ಮಸಾಲೆ ಎಲ್ಲ ಮೀನಲ್ಲೇ ಹಿಡ್ಕೊಂಡಿರುತ್ತಲ್ಲ, ಹಾಗಾಗಿ ಒಂದು ಮೊಟ್ಟೆ ಸೇರಿಸ್ಕೊಂಡು ಮೀನು ಫ್ರೈ ಮಾಡಿದ್ರೆ ತುಂಬ ಮಸ್ತ್ ಇರುತ್ತೆ ನೋಡಿರಿ. ಇವಾಗ ಎಲ್ಲ ಮಸಾಲೆನ ಕಲಸಿದಾಯಿತು. ಕಲಿಸ್ಬಿಟ್ಟು ಸವರ್ತಾ ಇದ್ದೀನಿ. ಎಲ್ಲ ನೀಟಾಗಿ ಎಲ್ಲನೂ ಸವರ್ಕೋತಾ ಇದ್ದೀನಿ. ತುಂಬ ಹೊತ್ತೇನು ಹತ್ತಲ್ಲ ಇದನ್ನು, ಆದರೆ ಇದೆಲ್ಲ ಕಲಸಿದ ಮೇಲೆ ಸ್ವಲ್ಪ ಹೊತ್ತು ಇಡಬೇಕಾಗುತ್ತಾ. ಎಲ್ಲ ಮಸಾಲೆ ಎಲ್ಲ ಹಿಡಿಬೇಕಲ್ಲ, ಅದು ಉಪ್ಪು ಖಾರ ಎಲ್ಲನೂ ಕೂಡ ಹಿಡಿಬೇಕಲ್ಲ, ಹಾಗಾಗಿ ನೆನಿಬೇಕಲ್ಲ, ಸ್ವಲ್ಪ ಹೊತ್ತು ಇಡಬೇಕಾಗುತ್ತಾ. ಇವಾಗ ನೀಟಾಗೆಲ್ಲ ಸವರ್ತಾ ಇದ್ದೀನಿ. ಲೇಟಾಗಿತ್ತು, ಲೇಟಾಗಿದ್ರಿಂದ ಏನು ಮಾಡಿದೆ ನಾನು, ತುಂಬ ಹೊತ್ತು ನೆನೆಯೋಕ್ಕೂ ಇಡಲಿಲ್ಲ, ಅರ್ಧ ಗಂಟೆ ಮಾತ್ರ ಇಟ್ಟಿದ್ದೆ. ರಾತ್ರಿ ಆಗಿಬಿಟ್ಟಿತ್ತು ಅಂತ. ಹಾಗೆ ಕೈದು ಬೇರೆ ನನಗೆ ನೆರಳು ಬೀಳ್ತಾ ಇತ್ತಲ್ಲಿ, ಯಾಕಪ್ಪ ಅಂತಂದ್ರೆ ರಾತ್ರಿ ಟೈಮ್ ಮಾಡ್ತಿದ್ದೆ ನಾನು, ಹಾಗಾಗಿ ನೆರಳು ಬಿದ್ದಂಗೆ ಆಗ್ತಾಯಿತ್ತು ಸ್ವಲ್ಪ. ಇವಾಗ ನೋಡಿರಿ ನೀಟಾಗಿ ಎಲ್ಲ ಸವರ್ಕೋತಾ ಇದ್ದೀನಿ ನಾನು, ಒಳಗಡೆ ಎಲ್ಲ ಸವರ್ತಾ ಇದ್ದೀನಿ. ತುಂಬ ಚೆಂದಾಗಿ ಸವರಿ ನೀಟಾಗಿ ಸವರ್ಕೊಂಡು ಸ್ವಲ್ಪ ಹೊತ್ತು ನೆನೆಯೋಕ್ಕಿಟ್ರೆ ಉಪ್ಪು ಖಾರ ಹಿಡಿತೈತಿ. ಹಾಗಾಗಿ ಎಲ್ಲ ನೀಟಾಗಿ ಸವರ್ಬಿಟ್ಟು ಇಡಬೇಕು ನೆನಿಲಿ ಅಂದ್ಬಿಟ್ಟು ಅದನ್ನು. ಸ್ವಲ್ಪ ಮೀನು ಇನ್ನೂ ಸ್ವಲ್ಪ ದೊಡ್ಡದಾಗಿರೋದು ಸಿಕ್ಕಿದ್ರೆ ತುಂಬ ಒಳ್ಳೆಯದಾಗಿರೋದು. ಅರ್ಧ ಕೆ ಜಿ ಮೀನು ಅಲ್ಲ ಅಂತ ಸಣ್ಣದು ಕೊಟ್ಟ, ಒಂದು ಪೂರ್ತಿ ಮೀನಿತ್ತು ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಅದರಲ್ಲಿ ಲೇಟಾಗಿ ಬೇರೆ ಹೋಗಿದ್ರಲ್ಲ, ಹಾಗಾಗಿ ಮೀನು ಒಂದು ಪೂರ ಅರ್ಧ ಕೆ ಜಿದು ಒಂದೇ ಇತ್ತು, ಹಾಗಾಗಿ ಅದನ್ನೇ ಹೊಡೆದು ಕೊಟ್ಟರು ಅಂತ ಹೇಳ್ತಿದ್ರು. ಇವಾಗ ನೋಡಿರಿ ಒಂದು ತವಿ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ, ತವ ಒಳಗೆ ಎಣ್ಣೆ ಹಾಕ್ತೀನಿ ಹಾಕಿದ್ದೀನಿ. ಇವಾಗ ನೋಡಿರಿ ಒಂದೊಂದಾಗಿ ಎಣ್ಣೆಲಿ ಬಿಟ್ಕೋತಾ ಹೋಗುನು. ತೋರಿಸ್ತೀನಿ ನೋಡಿರಿ ಇವಾಗ ಹೆಂಗೆ ಫ್ರೈ ಮಾಡೋದು ಅಂತ. ಮೀನು ಕಲಸಿಟ್ಟು ಅರ್ಧ ತಾಸಾಯಿತು, ನಾನು ಫ್ರಿಜ್ಜಲ್ಲಿ ಇಟ್ಟುಬಿಟ್ಟಿದ್ದೆ. ಮತ್ತು ಇವಾಗ ತೊಗೊಂಡೆ ತೊಗೊಂಡು ಹಂಚಿನಾಗ ಹಾಕ್ತಾಯಿದ್ದೀನಿ ನೋಡಿರಿ, ಒಂದೊಂದೇ ಹಾಕ್ತಾಯಿದ್ದೀನಿ. ಭಾರಿ ಮಸ್ತ್ ಇರುತ್ತೆ ರೀ ಸೈಡಿಗೆ ಅನ್ನಕ್ಕಾಗಲಿ ಮತ್ತು ಆಮೇಲೆ ರೊಟ್ಟಿಗಾಗಲಿ ಅದಕ್ಕೆ ಆಗಲಿ ತಿಂದ್ರೆ ಮಕ್ಕಳಿಗೂ ಕೂಡ ಒಳ್ಳೆಯದು, ನಮಗೂ ಕೂಡ ಒಳ್ಳೆಯದು, ಮೀನು ಆರೋಗ್ಯಕ್ಕೆ ಒಳ್ಳೆಯದು. ಹಾಗಾಗಿ ವಾರದಲ್ಲಿ ಒಂದು ಸರಿ ಎರಡು ಸರಿನಾದರೂ ಮೀನು ತಿನ್ನಬೇಕು, ವಾರಕ್ಕೆ ಒಂದು ಸರಿನಾದರೂ ತಿನ್ನಬೇಕು. ಅದಕ್ಕೆ ನನ್ನ ಮಕ್ಳಿಗೆ ಮಾಡಿಕೊಡ್ತಾ ಇರ್ತೀನಿ, ನನ್ನ ಮಕ್ಕಳು ತುಂಬ ಇಷ್ಟಪಡ್ತಾರೆ ಮೀನು ಅಂದ್ರೆ, ಹಾಗಾಗಿ ಮಾಡ್ತಾಯಿರ್ತೀನಿ. ಸಾಂಬಾರಿಗಿಂತ ನಾನು ಜಾಸ್ತಿ ಮೀನು ಫ್ರೈ ಮಾಡೋದೇ ಜಾಸ್ತಿ, ಸಾಂಬಾರು ಯಾರು ತಿನ್ನಲ್ಲ ಜಾಸ್ತಿ ಅಂತ ಫ್ರೈ ಮಾಡ್ತಾಯಿರ್ತೀನಿ ಯಾವಾಗಲೂ. ನೋಡಿರಿ ಇವಾಗ ಸ್ವಲ್ಪ ಕರಿಬೇವು ಹಾಕಿದೆ ನಾನು. ಜಾಸ್ತಿ ಕಾಯ್ದುಬಿಟ್ಟಿತ್ತು ಹಂಚ, ಜಾಸ್ತಿ ಕಾಯ್ದಿದ್ರಿಂದ ಕರಿಬೇವು ಏನು ಮಾಡೋಕೆ ಸ್ಟಾರ್ಟ್ ಆಯಿತು, ಹೊತ್ತಕ್ಕೆ ಸ್ಟಾರ್ಟ್ ಆಗಿಬಿಟ್ಟೈತೆ ಅದು. ಅದಕ್ಕಂತೇಳಿ ಆಮೇಲೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ತೆಗೆದು ಬಿಡ್ತೀನಿ. ಇವಾಗ ನೋಡಿರಿ ಮೀನು ಫ್ರೈ ಆಗ್ತಾಯಿದ್ದಾವೆ. ಸಣ್ಣಗೆ ಗ್ಯಾಸ್ ಇಟ್ಕೊಂಡು ನೀಟಾಗಿ ಅದನ್ನು ಸ್ಲೋ ಇದರಲ್ಲಿ ಬೇಯಿಸಿದ್ರೆ ಭಾರಿ ಮಸ್ತ್ ಬರುತ್ತೆ. ತುಂಬ ಹೊತ್ತೇನು ಹಿಡಿಯಲ್ಲ ಮೀನು ಮಾಡೋಕೆ, ಬೇಗ ಮಾಡ್ಕೋಬೋದು. ಆದ್ರೆ ಮಸಾಲೆ ಹಿಡಿಯೋಕೆ ಮಾತ್ರ ಸ್ವಲ್ಪ ಲೇಟ್ ಆಗುತ್ತೆ. ಅವಾಗಿಂದ ಅವಾಗೆ ಕಲಿಸ್ಕೊಂಡು ಅವಾಗಿಂದ ಅವಾಗೆ ನಾವು ಮಾಡೋಕೆ ಹೋದೆವು ಅಂದ್ರೆ ಸ್ವಲ್ಪ ಉಪ್ಪು ಖಾರ ಸರಿಯಾಗಿ ಹಿಡ್ದಿರಲ್ಲ, ಮಾಡ್ಬೋದು ಆದ್ರೆ ಉಪ್ಪು ಖಾರ ಸರಿಯಾಗಿ ಹಿಡ್ದಿರಲ್ಲ. ಹಾಫ್ ಆನ್ ಅವರ್ ಆದರೂ ಇಟ್ಟರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಮಸಾಲೆ ಎಲ್ಲ ಸರಿಯಾಗಿ ಹಿಡ್ದಿರುತ್ತಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಬರುತ್ತೆ. ಕರಿಬೇವೆಲ್ಲ ತೆಗೆದ್ಬಿಡೋಣ್ರಿ, ಯಾಕಂದ್ರೆ ಅದು ಹೊತ್ತು ಹೋಗ್ತಾಯಿತ್ತು, ಅದಕ್ಕೆ ಬೇಡ. ಇವಾಗ ನೋಡಿರಿ ಹೆಂಗೆ ಬಂದೈತಿ. ಐದು ನಿಮಿಷ ಆಯಿತು. ಐದು ನಿಮಿಷದಾಗ ಅಂದ್ರೆ ಮೀನು ರೆಡಿ ಆಗಿಬಿಡ್ತು ನೋಡಿರಿ. ಫ್ರೈ ಮಾಡೋದಷ್ಟೇ. ಅದರ ಸ್ಟಾರ್ಟಿಂಗ್ ತಂದಮೇಲೆ ನೆನೆ ಇಡ್ಬೇಕು ಅದನ್ನು, ಮಸಾಲೆ ಎಲ್ಲ ಹಾಕಿದ್ಮೇಲೆ ಇಟ್ಟರೆ ಚೆಂದಾಗಿ ಹಿಡಿಯುತ್ತದು. ಇವಾಗ ನೋಡಿರಿ ಪೂರ್ತಿ ಇದನ್ನಾಗೈತಿ. ಗ್ಯಾಸ್ ಬೇರೆ ಸ್ವಲ್ಪ ಜಾಸ್ತಿ ಇಟ್ಟಿದ್ರಿಂದ ಲೇಟಾಗಿತ್ತಲ್ಲ, ಜಾಸ್ತಿ ಇಟ್ಟಿದ್ರಿಂದ ಸ್ವಲ್ಪ ಕಲರ್ ಚೇಂಜ್ ಆಯಿತು. ಇರಲಿ ಪರವಾಗಿಲ್ಲ, ಏನು ಅಷ್ಟೊಂದು ಏನಾಗಿಲ್ಲ. ಹೆಣ್ಮಕ್ಳು ಹುಷಾರ್ರಿ ನೋಡ್ರಿ. ಎಣ್ಣೆ ಎಣ್ಣೆ ಹೆಂಗೆ ಸಿಡಿತತ್ತಪ್ಪ ಅಂದ್ರೆ ಭಾರಿ ಡೇಂಜರ್. ತಿರುಗಿಸೋಕೆ ಹೋಗ್ತಾಯಿದೆ, ಹಾಕೋಕ್ಕೆ ಆಗ್ತಿರ್ಲಿಲ್ಲ, ಅರ್ಜೆಂಟ್ ಬೇರೆ ಟೈಮ್ ಬೇರೆ ಆಗಿತ್ತಲ್ಲ ಅಂತ. ಹಾಗಾಗಿ ನೋಡಿರಿ ಎಣ್ಣೆ ಸಿಡಿತಾಯಿತ್ತು. ಆದರೆ ನನಗೇನು ಕೈಗೆ ಸಿಡಿಲಿಲ್ಲ. ಆದರೆ ಅಡುಗೆ ಮಾಡಬೇಕಾದ್ರೆ ಎಲ್ಲ ಹೆಣ್ಮಕ್ಳು ತುಂಬ ಹುಷಾರಾಗಿರ್ರಿ. ಇವಾಗ ನೋಡಿರಿ ರೆಡಿಯಾಗೈತಿ.
ಮತ್ತೆ ಇನ್ನೊಂದು ಸರಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ ನಾನು. ಇನ್ನೊಂದು ಸರಿ ನೋಡಿರಿ ಸರಿಯಾಗಿ ಯಾವ ಥರ ಫ್ರೈ ಆಗುತ್ತೆ ಅಂತ ನೋಡಿರಿ. ತುಂಬ ಹೊತ್ತೇನು ಹತ್ತಂಗಿಲ್ಲ, ಐದು ಐದು ನಿಮಿಷನ್ಯಾಗ ಕರ್ಕೊಂಬಿಡ್ಬೋದು ನಾವು ಅರ್ಧ ಕೆ ಜಿ ಮೀನನ್ನ. ಕಲಸಿಡೋದಷ್ಟೇ ಕಷ್ಟ ನೋಡಿರಿ, ಮತ್ತೊಂದು ಏನೂ ಇಲ್ಲ. ಇವಾಗ ನೋಡಿರಿ ನೀಟಾಗಿ ಬೇಯ್ತಾ ಇದ್ದಾವು, ಒಳಗೆಲ್ಲ ನೀಟಾಗಿ ಗುಳ್ಳೆ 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 ಬರ್ತಾ ಇದ್ದಾವೆ. ಗುಳ್ಳೆ ಬರೋದು ಕಡಿಮೆ ಆಯ್ತಾ ಆವಾಗ ತೆಗೆದು ಬಿಡಬೇಕು. ತುಂಬ ಹೊತ್ತು ಬಿಟ್ಟರೆ ಸೀದು ಹೋಗ್ಬಿಡುತ್ತೆ ಅದು. ಮೀನು ಬೇಯಕ್ಕೆ ತುಂಬ ಹೊತ್ತು ಹತ್ತಂಗಿಲ್ಲ. ಇವಾಗ ನೋಡಿರಿ ನೀಟಾಗಿ ಎಲ್ಲ ಗುಳ್ಳೆ ಬರಾಕತ್ತಾವು. ಮಸಾಲೆ ಎಲ್ಲ ಒಂಚೂರು ಎಲ್ಲಿ ಹಂಚಲ್ಲಿ ಮಸಾಲೆ ಎಲ್ಲೂ ಬಿಟ್ಕೊಂಡಿಲ್ಲ ನೋಡ್ರಿ ನಾನು ನಾ ಮಾಡೋದು ಅದು. ಯಾಕಂದ್ರೆ ನಾ ಅದಕ್ಕೆ ತತ್ತಿ ಹಾಕ್ತೀನಿ. ಇಲ್ಲಪ್ಪ ಅಂತಂದ್ರೆ ನೀರು ನಿಂಬೆಹಣ್ಣು ಹಾಕ್ದೇವಪ್ಪ ಅಂತಂದ್ರೆ ಎಣ್ಣೆನೂ ಸ್ವಲ್ಪ ಚಿಡಿ ಸಿಡಿತದ, ಪಟ ಪಟ ಅಂತ ಸಿಡಿ ಚಾನ್ಸ್ ಇರ್ತತಿ, ಕೈಗೆಲ್ಲ ಸಿಡಿತದ. ಆಮೇಲಿಂದ ಏನಾಗ್ತದ, ಮೀನಿಗೆ ಮಸಾಲೆ ಹಿಡಿಯಲ್ಲ ಅದು. ಏನೋ ಗೊತ್ತಿಲ್ಲ, ನಾನು ಕೂಡ ಮಾಡಿ ನೋಡಿದ್ದೀನಿ, ಆ ಥರ ಹಿಡಿಯಲ್ಲ, ಎಲ್ಲ ಎಣ್ಣೆಲೇ ಬಿಟ್ಕೊಂಡ್ಬಿಡ್ತದ. ಹಾಗಾಗಿ ಅದಕ್ಕೆ ನಾನೊಂದು ಎಗ್ ಹಾಕ್ತೀನಿ. ಎಗ್ ಹಾಕಿಬಿಟ್ಟು ಮೀನು ಫ್ರೈ ಮಾಡೋದು ಜಾಸ್ತಿ ನಾನು. ಇವಾಗ ನೋಡಿರಿ ಎಷ್ಟು ಚೆಂದಾಗಿ ಬೇಯ್ದು, ಆ ಫಸ್ಟ್ಗಿಂತ ಈ ಸರಿ ಚೆಂದಾಗಿ ಬಂದಾವೆ ನೋಡಿರಿ. ಎಲ್ಲೂ ಕೂಡ ಸ್ವಲ್ಪನೂ ಕೂಡ ಎಲ್ಲೂ ಹಂಚಲ್ಲಿ ಸ್ವಲ್ಪನೂ ಕೂಡ ಬಿಟ್ಕೊಳ್ಳಿಲ್ಲ ನೋಡಿರಿ. ಹಿಂಗಿತ್ತಪ್ಪ ಅಂತಂದ್ರೆ ತಿನ್ನಕ್ಕೆ ತುಂಬ ಇಷ್ಟ ಆಗುತ್ತೆ. ಮಸಾಲೆ ಬಿಡಬಾರ್ದು, ಮಸಾಲೆದೇ ಅಲ್ವಾ ಟೇಟಿ ಟೇಸ್ಟ್ ಎಲ್ಲ ಇರೋದು. ಹಾಗಾಗಿ ಅದು ಮಸಾಲೆ ಬಿಟ್ಕೋಬಾರ್ದು ಹಂಚಲ್ಲಿ. ಬಿಟ್ಕೊಳ್ಳಿಲ್ಲ ಅಂದ್ರೆ ಹಾಗೆ ಅದಕ್ಕೆ ಇತ್ತಪ್ಪ ಅಂದ್ರೆ ತಿನ್ನಕ್ಕೆ ಭಾರಿ ಇಷ್ಟ ಆಗುತ್ತೆ. ಈ ಸರಿ ಅದಕ್ಕಿಂತ ಚೆಂದಾಗಿ ಬೈ ಬೈದು ನೋಡಿರಿ. ಇದೇ ಥರ ನೋಡಿರಿ ಫಿಶ್ ಫ್ರೈ ಮಾಡ್ಕೊಳ್ಳೋದು ತುಂಬ ಲೇಟ್ ಏನಾಗಲ್ಲ. ನೀವು ಕೂಡ ನಿಮ್ಮ ಮಕ್ಕಳಿಗೆ ಮಾಡಿಕೊಡ್ರಿ. ಹತ್ತು ನಿಮಿಷ ಹದಿನೈದು ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ಎಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಫಿಶ್ ಅಂದ್ರೆ ಭಾಳ ಇಷ್ಟ ಮಕ್ಕಳಿಗೆ, ತಿನ್ನಬೇಕು ಅಂತ. ಆದ್ರೆ ಮೀನು ತಿನ್ಬೇಕಾದ್ರೆ ತುಂಬ ಹುಷಾರಾಗಿ ಮಕ್ಳಿಗೆ ತಿನ್ನಿಸ್ಬೇಕಾದ್ರೆ ದೊಡ್ಡವರೇ ಬಿಡಿಸ್ಬಿಟ್ಟು ಕೊಡಿರಿ. ಇಲ್ಲಪ್ಪ ಅಂತಂದ್ರೆ ಅವು ಏನು ಹೆಂಗೆ ಮಾಡಿಬಿಡ್ತಾವೋ ಅವಕ್ಕೆ ಗೊತ್ತಾಗಂಗಿಲ್ಲ. ಸಣ್ಣ ಮಕ್ಳು ಇರ್ತಾವೆ, ಹಾಗೆ ತಿಂದು ಗಂಟ್ಲಾಗ ಸಿಗೋದು ಇಲ್ಲ ಹೊಟ್ಯಾಗ ಹೋಗೋದು ಅವೆಲ್ಲ ಪ್ರಾಬ್ಲಮ್ ಆಗ್ತಿರ್ತಾವೆ. ಹಾಗಾಗಿ ಮೀನು ತಿನ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ತಿನ್ನೋದು ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದು ಅಷ್ಟೇ ಕಷ್ಟ ಇದೆ ಮೀನು. ಹಾಗಾಗಿ ಅದನ್ನು ತಿನ್ನಿಸ್ಬೇಕಾದ್ರೆ ನಾವೇ ಮಕ್ಳಿಗೆ ತಿನ್ನಿಸಿದ್ರೆ ತುಂಬ ಒಳ್ಳೆಯದು. ನೀನು ತಿನ್ನು ಅಂತ ಹಾಕಿಕೊಟ್ರೆ.